ಇದೇನಿದು, ಸಿದ್ದು ಇಲ್ಲೂ ಇಲ್ವಲ್ಲ? ಊರಲ್ಲೆಲ್ಲ ನೋಡ್ದೆ, ಅವ್ರ ಮನೆ ಹತ್ರನೂ ಹೋದೆ, ಅಲ್ಲೂ ಕಾಣಿಸ್ತಾ ಇಲ್ಲ. ಸಿದ್ದು ಯಾಕೆ ಇವತ್ತು ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ? ಅಯ್ಯೋ, ನನಗೆ ಯಾಕೆ ಹಿಂಗಾಗ್ತೈತೆ? ಸಿದ್ದನ್ ಮಾತಾಡಿಸ್ತಾ ಇದ್ರೆ ಏನೋ ಒಂಥರ ಕಳ್ಕೊಂಡಂಗೆ ಆಗ್ತೈತಲ್ಲ, ಏನಾಗ್ತಿದೆ ನನಗೆ? ದೇವ್ರೇ, ಸಿದ್ದು ತುಂಬಾ ಮುಗ್ದಾನಪ್ಪ, ಅವನಿಗೆ ಒಳ್ಳೆ ಬುದ್ಧಿ ಕೊಡಪ್ಪ, ಅವನ ಜೀವನ ಚೆನ್ನಾಗಿರ್ಬೇಕು. ಹ್ಮ್ ಆದ್ರೆ ಅವನು ಅಂದ್ರೆ ನನಗೇನೋ ಒಂಥರ ಮನಸ್ಸಿಗೆ ಇಷ್ಟ ಆಗ್ತಾನೆ. ಹ್ಮ್ ಆದ್ರೆ ನಮ್ಮ ಅಪ್ಪ ಅಮ್ಮ ಯಾರೋ ಶ್ರೀಮಂತ ಹುಡುಗನ್ನ ತಗೊಂಬಂದು ಮದ್ವೆ ಆಗು ಮದ್ವೆ ಆಗು ಅಂತ ಹೇಳಿ ಬಲವಂತ ಮಾಡ್ತಾ ಇದ್ದಾರೆ. ನನ್ಗಂತೂ ಆ ಬೆಂಗಳೂರು ಸವಾಸನೇ ಬೇಡ, ಹಳ್ಳಿಲೇ ಇರ್ಬೇಕು ಹಾ ಅಂತ ಅನ್ನಿಸ್ತೈತಿ. ಏನ್ ಮಾಡೋದು? ನಮ್ಮ ಅಪ್ಪ ಅಮ್ಮನ ವಿರುದ್ಧವಾಗಿ ನಾನು ನಡ್ಕೊಳ್ಳೋದಾ ಅಥವಾ ನನ್ನ ಮನ್ಸು ಹೆಂಗ್ ಹೇಳುತ್ತಾ ಅಂತ ಕೇಳೋದಾ, ಏನು ಅಂತ ಅರ್ಥ ಆಗ್ತಾ ಇಲ್ವಲ್ಲಪ್ಪ ದೇವ್ರೇ. ನನ್ನ ಸಮಸ್ಯೆನ ನೀನೇ ಬಗೆಹರಿಸ್ಬೇಕು, ಯಾರ ಹತ್ರನೂ ಹೇಳ್ಕೊಳಕ್ಕೂ ಆಗ್ತಾ ಇಲ್ಲ. ಏನ್ ಮಾಡ್ಲಿ ನಾನು? ಸಿದ್ದು ಯಾವಾಗ್ಲೂ ಖುಷಿ ಖುಷಿಯಿಂದ ಇರ್ತಾನೆ, ಯಾರು ಏನೇ ಬೈದ್ರು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಹ್ಮ್ ಹಸು ಹೊಡ್ಕೊಂಡು ಹಾಲು ಹಾಕೊಂಡು ಅವಕ್ಕೆ ಹುಲ್ಲು ಹಾಕೊಂಡು, ಹ್ಮ್ ಮನೆ ಕೆಲಸ ಮಾಡ್ಕೊಂಡು, ಆ ಕೋಳಿಗಳು, ಎಮ್ಮೆ, ದನ, ಆಮೇಲೆ ಪಾರಿವಾಳಗಳು, ಇನ್ನು ಹೊಲ್ದತ್ರ ಹೂವಿನ ಗಿಡ ಎಲ್ಲ ಹಾಕಿದೀನಿ ಅಂತ ಹೇಳ್ತಾ ಇದ್ದ. ಅವನ ಜೀವನ ತುಂಬಾ ಚೆನ್ನಾಗೈತಿ. ಹ್ಮ್ ನನ್ಗೂನು ಅದೇ ತರ ಜೀವನ ಬೇಕು. ಈ ತರ ಹೊಲ, ಗದ್ದೆ, ಮನೆ ಅಂತಂದ್ರೆ ನನಗೂ ತುಂಬಾ ಇಷ್ಟ. ಪ್ರಕೃತಿಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡೋದು ಒಂಥರ ಎಷ್ಟು ನೆಮ್ಮದಿ ಆಗಿರುತ್ತೆ ಅಂತನ ಸಿದ್ದನ್ ನೋಡಿದ ಮೇಲೇನೆ ನನಗೂ ಗೊತ್ತಾಗಿದ್ದು. ಆ ಬೆಂಗಳೂರಲ್ಲಿದ್ದಾಗ ನನಗೆ ಯಾಕೋ ಇಷ್ಟನೇ ಆಗ್ತಾ ಇರ್ಲಿಲ್ಲ. ಹಳ್ಳಿಗೆ ಬಂದ್ರೆ ಸಾಕು ಹೋಗಕ್ಕೆ ಮನಸ್ಸಾಗ್ತಾ ಇರ್ಲಿಲ್ಲ. ಈಗ ಗೊತ್ತಾಗ್ತಿದೆ ಹಳ್ಳಿಲಿ ಯಾಕೆ ತುಂಬಾ ಇಷ್ಟ ಆಗುತ್ತೆ ಅಂತನ. ಯಾಕೆಂದ್ರೆ ಇಲ್ಲಿ ನ್ಯಾಚುರಲ್ ಆಗಿರುತ್ತೆ ಎಲ್ಲ. ಹೌದು ದೇವ್ರೆ, ನಾನು ತುಂಬಾ ಜನ ನೋಡಿದೀನಿ, ಆದ್ರೆ ಸಿದ್ದುನಂತವ್ರನ್ನ ಇಷ್ಟು ಒಳ್ಳೆಯವ್ರ ಆಗಿರೋರ್ನ ಯಾರನ್ನೂ ನೋಡೇ ಇಲ್ಲ ಇದುವರೆಗೂ. ಅದಕ್ಕೆ ನನ್ನ ಮನಸ್ಸಿಗೆ ಸಿದ್ದು ತುಂಬಾ ಇಷ್ಟ ಆಗ್ತಿದ್ದಾನೆ. ಆದ್ರೆ ಅವನು ನನ್ನಷ್ಟು ಓದಿಲ್ಲ, ನಮ್ಮಷ್ಟು ಶ್ರೀಮಂತರು ಅಲ್ಲ. ಏನ್ ಮಾಡೋದು ಅಂತಾನೇ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ನೀನೇ ಏನಾದ್ರೂ ಒಂದು ಪರಿಹಾರ ಹೇಳ್ಬೇಕಪ್ಪ. ನಾನೇನಾದ್ರೂ ಅವ್ನು ಇಷ್ಟಪಡ್ತಾ ಇದ್ದೀನಿ ಅಂತೇಳಿ ಯಾರಿಗಾದ್ರೂ ಗೊತ್ತಾದ್ರೆ ನಗ್ತಾರೆ ಅನ್ಸುತ್ತೆ. ಇಷ್ಟೊಂದು ಓದ್ಕೊಂಡಿರೋ ಹುಡುಗಿ, ಇಷ್ಟು ಶ್ರೀಮಂತ ಹುಡುಗಿ, ಬುದ್ಧಿವಂತ ಹುಡುಗಿ ಹೋಗಿ ಹೋಗಿ ಅಂತ ದಡ್ಡನ ಇಷ್ಟಪಡ್ತಾಳೆ ಅಂತಂದ್ರೆ ಯಾರ್ ತಾನೇನೆ ನಂಬ್ತಾರೆ ಹೇಳು? ಹಾ, ಏನ್ ಮಾಡ್ಲಿ ಈಗ? ನಮ್ಮಪ್ಪ ಅಮ್ಮ ನೋಡಿದ್ರೆ ಶ್ರೀಮಂತ ಹುಡುಗನ್ನ ಮದ್ವೆ ಆಗು ಮದ್ವೆ ಆಗು ಅಂತ ಹೇಳಿ ಬಲವಂತ ಮಾಡ್ತಾ ಇದ್ದಾರೆ. ನನಗೆ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ, ನಮ್ಮ ಅಪ್ಪನ ಮನ್ ಅಮ್ಮನಿಗೂ ಬೇಜಾರು ಮಾಡಕ್ಕೆ ಇಷ್ಟ ಇಲ್ಲ. ಏನ್ ಮಾಡೋದಪ್ಪ ದೇವ್ರೇ? ನನ್ನ ಸಮಸ್ಯೆಗೆ ಏನಪ್ಪ ಉತ್ತರ, ಯಾರಪ್ಪ ಉತ್ತರ ಕೊಡ್ತಾರೆ? ನನ್ನ ಸಮಸ್ಯೆ ಯಾರು ಬಗೆಹರಿಸ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಏನ್ ಮಾಡ್ಲಿ? ಹಾ ನಂದಿನಿ, ನಂದಿನಿ, ಏನಮ್ಮ ಒಬ್ಳೆ ನಿಂತ್ಕೊಂಡು ದೇವ್ರ ಹತ್ರ ಹಂಗೆ ಮಾತಾಡ್ತಾ ಇದ್ಯಾ? ಏನ್ ಸಮಾಚಾರ? ಹಾ ಲಕ್ಷ್ಮಿ ಆಂಟಿ, ಏನೂ ಇಲ್ಲ ಆಂಟಿ, ಸುಮ್ಮನೆ ಸಿದ್ದು ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಸಿದ್ದು ಎಷ್ಟು ಒಳ್ಳೆಯವನು ಅಲ್ವಾ? ಅವನಿಗೆ ತಪ್ಪು ಯಾವುದು ಸರಿ ಯಾವುದು, ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತಾನೆ ಗೊತ್ತಾಗಲ್ಲ. ಅವನ ಪಾಡಿಗೆ ಅವನು ಅವನ ಕೆಲಸ ಮಾಡ್ಕೊಂಡು ಎಷ್ಟು ಸಂತೋಷವಾಗಿದ್ದಾನೆ. ಹೌದಮ್ಮ, ಕೂತ್ಕೋ ಮಾತಾಡೋಣ. ಹೌದಮ್ಮ, ಮನಸ್ನಾಗ ಏನು ಕಲ್ಮಶ ಇಲ್ಲದೆ ಇದ್ರೆ ಹಂಗೇನೆ ಸಂತೋಷವಾಗಿರ್ತಾರೆ. ಹಾ, ಆದ್ರೆ ಎಲ್ಲ ದುರಾಸೆ ಎಲ್ಲ ಮನ್ಸಾಗಿ ಇಟ್ಕೊಂಡಿದ್ರೆ ಯಾ ಎಷ್ಟೇ ದುಡ್ಡಿದ್ರು ಎಷ್ಟೇ ಶ್ರೀಮಂತಿಕೆ ಇದ್ರೂ ಸಂತೋಷವಾಗಿರಕ್ ಆಗೋದಿಲ್ಲ ಯಾರಿಗೂನು. ಹಾ ಹೌದು ಆಂಟಿ, ನೀವು ಹೇಳೋದು ನೂರಕ್ಕೆ ನೂರು ಸತ್ಯವಾದ ಮಾತು. ಆದ್ರೆ ಆ, ಸಿದ್ದು ತರ ಇರಕ್ಕಾಗಲ್ವಲ್ಲ ಎಲ್ರಿಗೂನು. ಹಾ, ಅದೇನೋ ನಿಜ ನಮ್ಮ, ಎಲ್ರಿಗೂನು ಹಂಗೆ ಯೋಚನೆ ಮಾಡ್ದಂಗೆ ಇರಕ್ಕಾಗಲ್ಲ. ಹಾ, ಎಲ್ರಿಗೂ ಒಂದೊಂದ್ ತರ ಸಮಸ್ಯೆಗಳು ಯೋಚನೆಗಳು ಇದ್ದೇ ಇರ್ತವೆ. ಹಾ, ಅದ್ ಸರಿ ನಂದಿನಿ, ನೀನು ಓದ್ಬಿಟ್ಟು ಓದಿರೋಳು, ಹಾ, ಬೆಂಗಳೂರಲ್ಲಿ ಇದ್ದೋಳು, ಈಗ ಹಳ್ಳಿ ಬಂದಾಗಿಂದ ನಾನು ನೋಡ್ತಲೇ ಇದ್ದೀನಿ, ಸಿದ್ದನ್ ಜೊತೆ ಓಡಾಡೋದು, ಅವನ ಜೊತೆ ಮಾತಾಡೋದು, ಅವ್ನ್ ನುಡಿಕೊಂಡು ಹೋಗೋದು, ಇದೆಲ್ಲ ಮಾಡ್ತಾ ಇದೆಯಲ್ಲ, ಏನ್ ಸಮಾಚಾರ? ಹಾ, ಸಿದ್ದು ನೋಡ್ಲಿಲ್ಲ ಅಂತ ಹೇಳಿ ಎಷ್ಟು ಬೇಜಾರ್ ಮಾಡ್ಕೊಂಡಿದ್ಯಾ ಇವತ್ತು ಅಂತ ನನಗೆ ಅರ್ಥ ಆಗ್ತೈತೆ. ಹಾ, ಇಷ್ಟೊತ್ತು ನೀನ್ ಮಾತಾಡ್ತಾ ಇದ್ದಿದ್ದ ಕೇಳಿಸ್ಕೊಂಡೆ. ಏನ್ ಸಮಾಚಾರ? ಸಿದ್ದು ಅಂದ್ರೆ ನಿನ್ಗೆ ಇಷ್ಟನಾ? ಅದು ಆಂಟಿ, ಇಷ್ಟ ಅಂತಲ್ಲ, ಅಷ್ಟು ಒಳ್ಳೆಯವನು, ಮುಗ್ಧ ಬೇರೆ. ಅದಕ್ಕೆ ಅವ್ರ ಹತ್ರ ಮಾತಾಡ್ತಾ ಇದ್ರೆ ನನಗೂ ಏನೋ ಒಂಥರ ಸಂತೋಷ ಆಗುತ್ತೆ. ಅವ್ರ ಜೊತೆನೇ ಇರ್ಬೇಕು ಅನ್ಸುತ್ತೆ, ಮಾತಾಡ್ತಾ ಇರ್ಬೇಕು ಅನ್ಸುತ್ತೆ. ಅವ್ರನ್ನ ಸಿದ್ದು ಅವ್ರನ್ನ ನೋಡ್ಲಿಲ್ಲ ಅಂತಂದ್ರೆ ಏನೋ ಒಂಥರ ಮನ್ಸಿಗೆ ಟೆನ್ಷನ್ ಆದಂಗಾಗುತ್ತೆ. ಅದಕ್ಕೆ ಇವತ್ತು ಅವ್ರನ್ನ ಮಾತಾಡ್ಸಕ್ಕೆ ಆಗಿಲ್ಲ ಅಂತ ಬೇಜಾರಾಗಿತ್ತು. ಹ್ಮ್, ಅವ್ರು ಬೇರೆ ಎಲ್ಲೂ ಸಿಕ್ಕಿಲ್ಲ, ಎಲ್ಲೋಗಿದ್ದಾರಂತನೂ ಗೊತ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಾ? ಓ ಹೌದಾ, ಹಂಗಾದ್ರೆ ಇದು ಬೇರೆ ತರನೇ ಐತೆ ವಿಷಯ. ಅಂದ್ರೆ ಏನ್ ಹೇಳ್ತಾ ಇದ್ದೀರಾ ಆಂಟಿ? ನನ್ಗೇನು ಅರ್ಥ ಆಗ್ತಿಲ್ಲ. ಮೊನ್ನೆ ಏನೋ ನಿನ್ ನೋಡಕ್ಕೆ ಗಂಡಿನ ಕಡೆ ಬಂದಿದ್ರಂತಲ್ಲ, ಇಷ್ಟ ಆದ್ನ ಗಂಡ? ಹಾ, ಹುಡುಗ ಇಷ್ಟ ಆದ್ನ? ಏನೋ ಶ್ರೀಮಂತರಂತೆ, ನಿಮ್ಗಿನ್ನ ದೊಡ್ಡ ಶ್ರೀಮಂತರಂತೆ ಅವರು, ಬೆಂಗಳೂರಲ್ಲೇನೋ ಎರಡು ಬಂಗ್ಲೆ, ಆಮೇಲೆ ಏನೋ ಸಾಫ್ಟ್ವೇರ್ ಇಂಜಿನಿಯರ್ ಅಂತೆ. ಹಾ, ಏನಾಯ್ತು? ಅಯ್ಯೋ ಬಂದಿದ್ರು ಆಂಟಿ, ಆದ್ರೆ ನಮ್ಮ ಅಪ್ಪ ಅಮ್ಮನಿಗೆ ಇಷ್ಟ ಆದ ಹುಡುಗ ಹುಡುಗ ಏನೋ ಚೆನ್ನಾಗಿ ನೋಡಕ್ಕೆ ಹ್ಯಾಂಡ್ಸಮ್ ಆಗಿದ್ದಾನೆ, ಒಳ್ಳೆ ಸಂಬಳ ತಾಂತಾನೆ, ಶ್ರೀಮಂತರು. ಆದ್ರೆ ಅವ್ನ ನಡವಳಿಕೆನೆ ಯಾಕೋ ಇಷ್ಟನೂ ಆಗ್ಲಿಲ್ಲ ನನಗೆ. ಬೆಂಗಳೂರ ಹುಡುಗನ ಮದ್ವೆ ಆಗಕ್ಕೂ ಇಷ್ಟ ಇಲ್ಲ. ಅದು ಅದೇ ಅಲ್ದೇನೆ ಸಾಫ್ಟ್ವೇರ್ ಇಂಜಿನಿಯರ್ ಅಂತೆ, ಯಾವಾಗ್ಲೂ ಕೆಲಸ ಕೆಲಸ ಅನ್ಕೊಂಡಿರ್ತಾರೆ. ನನಗೆ ಹಳ್ಳಿಲಿ ಹಾ ಹೊಲದಲ್ಲಿ ಜೀವನ ಮಾಡೋದು ಅಂತಂದ್ರೆ ತುಂಬಾ ಇಷ್ಟ. ಹಾ, ಹಳ್ಳಿಲೇ ಇರಬೇಕು ಅಂತ ನನ್ನ ಆಸೆ. ಆದ್ರೆ ನಮ್ಮ ಅಪ್ಪ ಅಮ್ಮ ನನ್ನ ಮಾತು ಕೇಳ್ತಾ ಇಲ್ಲ. ನನಗಂತೂ ಆ ಹುಡುಗನ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ. ಹಾ, ಎಷ್ಟು ದುಡ್ಡಿದ್ರೆ ಎಷ್ಟು ಮನೆ ಕಟ್ಸಿದ್ರೆ ಏನ್ ಬಂದಂಗೆ ಹೇಳು. ಹಾ, ಹುಡುಗ ಒಳ್ಳೆಯವನಾಗಿರ್ಬೇಕು, ಕ್ಯಾರೆಕ್ಟರ್ ಚೆನ್ನಾಗಿರ್ಬೇಕು, ಮುಖ್ಯವಾಗಿ ನನ್ನ ಚೆನ್ನಾಗಿ ನೋಡ್ಕೊಳ್ಳೋನು ಹಾ ಆಗಿರ್ಬೇಕು. ಓ ಹೌದಾ, ಹಳ್ಳಿಲಿ ಇರಕ್ ಇಷ್ಟನಾ ನಿನಗೆ? ಹೊಲ ಮನೆ ಎಲ್ಲ ನೋಡ್ಕೊಂಡು? ನನಗಂತೂ ನಂಬಿಕೆ ಇಲ್ಲಮ್ಮ ಈಗಿನ ಕಾಲದ ಹುಡುಗಿಯರು ಆ ಓದಿರೋಳು, ಅದು ಅಲ್ದೇನೆ ನೀನು ಹಳ್ಳಿ ಹುಡುಗನ ಇಷ್ಟಪಡ್ತೀಯ, ಹಳ್ಳಿಲಿ ಇರಕ್ ಇಷ್ಟಪಡ್ತೀಯಾ? ಅಯ್ಯೋ ಆಂಟಿ, ಯಾಕೆ ಇಷ್ಟಪಡಬಾರ್ದಾ? ಅಂತ ಹುಡುಗಿರು ಇಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು? ಅಲ್ಲ ಇದಾರೆ, ಅದೇ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಹುಡುಗಿರು ಶ್ರೀಮಂತರ ಹುಡುಗನ್ನೇ ಇಷ್ಟಪಡೋದು. ಹಳ್ಳಿಲಿ ಹೊಲ ಗದ್ದೆ ಕೆಲಸ ಮಾಡ್ಕೊಂಡು ರೈತರನ್ನ ಯಾರು ಇಷ್ಟಪಡಲ್ಲ. ಅದು ಓದಿರೋ ಹುಡುಗಿರಂತೂ ಇಷ್ಟನೇ ಪಡಲ್ಲ. ಅದಕ್ಕೆ ಕೇಳಿದೆ. ಹ್ಞೂ ಆಂಟಿ ಹೇಳಿದ್ರಲ್ಲ ತೊಂಬತ್ತು ಪರ್ಸೆಂಟ್ ಅದೇ ಥರ ಹುಡುಗಿರಿದ್ದಾರೆ ಅಂತ, ಇನ್ನು ಹತ್ತು ಪರ್ಸೆಂಟು ಹಾಂ ಇಷ್ಟಪಡ್ತಾರೆ ತಾನೇ? ಅವ್ರ ಮನಸ್ಸಿಗೆ ಏನು ಬೇಕೋ, ಅವ್ರಿಗೆ ಎಲ್ಲಿ ಸಂತೋಷ ಸಿಗುತ್ತೋ ಅದನ್ನ ಅವ್ರು ಹುಡುಕ್ತಾ ಇರ್ತಾರೆ ಅಲ್ವಾ? ಆ ಹತ್ತು ಪರ್ಸೆಂಟ್ ಹುಡುಗಿರಲ್ಲಿ ನಾನು ಒಬ್ಳು ಆಂಟಿ. ನನಗೂ ಹಳ್ಳಿಲಿರೋ ಹುಡುಗನೇ ಬೇಕು ಅಂತ ಅನ್ನಿಸ್ತೈತೆ. ಆದರೆ ಏನ್ ಮಾಡೋದು, ನಮ್ಮ ಅಪ್ಪ ಅಮ್ಮ ಬೇರೆ ಹಳ್ಳಿಲಿ ಇರೋ ಹುಡುಗನ, ರೈತನ ಹುಡುಗನ ಮದ್ವೆ ಆಗ್ತೀನಿ ಅಂದ್ರೆ ಇಷ್ಟ ಆಗಲ್ಲ ಅವ್ರಿಗೆ. ಏನಂತಾರೋ ಏನೋ ಅಂತೇಳಿ ನನಗೂ ತುಂಬಾ ಭಯ ಆಗ್ತಾ ಇದೆ ಆಂಟಿ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಓ, ಹಂಗಾದ್ರೆ ನೀನು ಓದ್ಬಿಟ್ಟು ಹಳ್ಳಿಲಿ ರೈತನ ಕೆಲಸ ಮಾಡೋರ್ನ, ಹೊಲ್ದ ಕೆಲಸ ಮಾಡೋರ್ನ ಇಷ್ಟಪಟ್ಟು ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ಯಾ? ಆ ತರ ಹುಡುಗ ಯಾರನ್ನಾದ್ರೂ ನೋಡಿದ್ಯೇನಮ್ಮ? ಏನ್ ಕತೆ? ಅದು ಅದು ಆಂಟಿ, ನಿಮ್ಗೆ ಹೆಂಗ್ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಹೇಳಿದ್ರೆ ನೀವು ನಗ್ತೀರೋ ಏನೋ, ಬೇಡ ಬಿಡಿ. ಅಯ್ಯೋ, ಪರವಾಗಿಲ್ಲ ಹೇಳಮ್ಮ, ನಗಲ್ಲ ಏನೂ ಇಲ್ಲ. ಅದು ಯಾರಾದ್ರೂ ಇಷ್ಟ ಆಗಿದ್ರೆ ನಮ್ಮೂರಲ್ಲಿ ಹೇಳು, ಪರವಾಗಿಲ್ಲ ನನ್ನ ಹತ್ರ. ಹಾ ಆಂಟಿ, ಅದು ಸಿದ್ದು ತುಂಬಾ ಒಳ್ಳೆಯವನು, ತುಂಬಾ ಮುಗ್ಧ, ಯಾವಾಗ್ಲೂ ಸಂತೋಷವಾಗಿರ್ತಾನೆ ಅವನು. ಅವನದೇ ಒಂಥರ ಪ್ರಪಂಚ. ಹಾ, ಅದಕ್ಕೆ ಅವನ್ನ ನೋಡ್ದಾಗಿಂದನ ನಾನು ಅವನ್ನ ಇಷ್ಟಪಡಕ್ ಶುರು ಮಾಡಿದ್ದೀನಿ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಆ, ಆದ್ರೆ ಇದನ್ನ ಹೇಳಿದ್ರೆ ಏನಂತಾರೋ ಏನೋ, ನಮ್ಮ ಅಪ್ಪ ಅಮ್ಮ ಏನಂತಾರೋ, ಜನ ಏನಂತಾರೋ, ಇದೇ ನೀವು ಹುಡುಗಿ ಓದ್ಬಿಟ್ಟು ಇಷ್ಟು ದಡ್ಡಿ ಥರ ಯೋಚನೆ ಮಾಡ್ತಾಳೆ, ಇಂಥ ಏನು ಅರಿದೇರ ಪೆದ್ದನ್ನ ಮುಗ್ಧ ಹುಡುಗನ್ನ ಓದಿಲ್ದೇ ಇರೋ ದನ ಕಾಯೋನ್ನ ಮದ್ವೆ ಆಗ್ತೀನಿ ಅಂತಾಳಲ್ಲ ಇವಳು, ಇಷ್ಟಪಡ್ತೀನಿ ಅಂತಾಳಲ್ಲ ಅಂತೇಳಿ ಎಲ್ಲಿ ಆಡ್ಕೊಂತಾರೋ ಅಂತ ಒಂದ್ ಸ್ವಲ್ಪ ಮನ್ಸಾಗೆ ಭಯನೂ ಐತೆ. ನಮ್ಮ ಅಪ್ಪ ಅಮ್ಮ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ಏನಂತಾರೋ ಅಂತಾನೂ ಒಂಥರ ಹೆದ್ರಿಕೆನೂ ಐತೆ. ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಆಂಟಿ, ನೀವೇ ನನಗೆ ಹೆಲ್ಪ್ ಮಾಡ್ಬೇಕು. ನನಗೆ ಗೊತ್ತಿತ್ತು ಗೊತ್ತಿತ್ತು ನನಗೆ, ನೀನು ಯಾವಾಗ್ಲೂ ಸಿದ್ದು ಜೊತೆ ಓಡಾಡೋದು, ಆ, ಇರೋದು, ಮಾತಾಡೋದು ಮಾಡ್ತಿದ್ದಲ್ಲ. ಈ ಹುಡುಗಿ ಎಲ್ಲೋ ಸಿದ್ದುನ ಇಷ್ಟಪಡ್ತಾ ಇದ್ದಾಳೆ, ಲವ್ ಮಾಡ್ತಾ ಇದ್ದಾಳೆ ಅಂತ ಅನ್ನಿಸ್ತಿತ್ತು. ಆದ್ರೆ ಓದಿರೋ ಹುಡುಗಿ ಏನೋ ಒಂದ್ ಸ್ವಲ್ಪ ದಿನ ಸಲಿಗೆಯಿಂದ ಮಾತಾಡ್ತಾಳೆ ಅಂದ ತಕ್ಷಣ ನಾವೇ ಅಂದ್ಕೊಳಕ್ಕಾಗಲ್ಲ ಅಂತ ಸುಮ್ಮನಾಗಿದೆ. ಹೆಂಗೋ ನಿನ್ನ ಬಾಯಿಂದಾನೇ ಬಂತಲ್ಲ. ಓದಿರೋ ಹುಡುಗಿ ಓದಿಲ್ದೇ ಇರೋ ಒಬ್ಬ ರೈತ ಹುಡುಗನ ಸಾಮೇಸ್ಕೊಂಡು ಹಾಳಾಕ ಹುಡುಗನ ಮದ್ವೆ ಆಗ್ಬಾರ್ದು ಅಂತ ಏನು ಇಲ್ಲಮ್ಮ. ಸಿದ್ದು ತುಂಬಾ ಒಳ್ಳೆಯವನು, ಚೆನ್ನಾಗಿ ನೋಡ್ಕೊಂತಾನೆ. ನೀನು ತುಂಬಾ ಒಳ್ಳೆ ಹುಡುಗಿ, ಇಬ್ರು ಮದ್ವೆ ಆದ್ರೆ ಏ, ಚೆನ್ನಾಗಿರುತ್ತೆ. ನಿನ್ಗೆ ನೀನ್ ಇಷ್ಟಪಟ್ಟಂಗೆ ಹಳ್ಳಿಲಿ ಈ ರೈತರ ಕೆಲಸ ಮಾಡ್ಕೊಂಡು ಚೆನ್ನಾಗಿರ್ಬೋದು, ನಿನ್ಗೂ ಸಂತೋಷ ಆಗುತ್ತೆ, ಆ, ಸಿದ್ದುಗುನು ಒಂದು ಜೀವನ ಸಿಕ್ಕದಂಗೆ ಆಗುತ್ತೆ. ಯಾಕೆಂದ್ರೆ ಆರ್ಚಿ ಅವ್ರ ಚಿಕ್ಕಮ್ಮ ಮತ್ತೆ ಅವರು ಚಿಕ್ಕಮ್ಮನ ಮಕ್ಕಳು, ಇವನಿಗಂತೂ ಮದ್ವೆ ಮಾಡಲ್ಲ. ಯಾಕೆಂದ್ರೆ ಇವನ ಹೆಸರಲ್ಲಿ ಆಸ್ತಿ ಐತೆ ಅಂತೇಳಿ ಇವನಿಗೆ ಮದ್ವೆ ಮಾಡಿದ್ರೆ ಅವ್ರ ಮಕ್ಕಳಾಗಿ ಅವ್ರಿಗೆ ಹೋಗುತ್ತೆ ಆಸ್ತಿ ಅಂತೇಳಿ ಮದ್ವೆ ಅಂತೂ ಮಾಡಲ್ಲ. ನೀನೇ ನೋಡು, ಏ, ಇಷ್ಟಪಡ್ತೀನಿ ಅಂತ ಇದೀಯಾ, ಹೆಂಗಾದ್ರೂ ಮಾಡಿ ಅವನ್ನ ಒಪ್ಸಿ ಅವನಿಗೆ ಹೇಳ್ಬಿಟ್ಟು ಮದ್ವೆ ಆಗ್ಬಿಡ್ರಿ. ಹಾ, ಯಾರಿಗೂ ಹೇಳ್ದೆ ಕೇಳ್ದೆ ನಿಮ್ಮನೇಲೂ ಹೇಳಕ್ ಹೋಗ್ಬೇಡ. ಯಾಕೆಂದ್ರೆ ನಿಮ್ಮಪ್ಪ ಅಮ್ಮ ಇನ್ನೂನು ಒಂದ್ ಸ್ವಲ್ಪ ಶ್ರೀಮಂತಿಕೆನೇ ಆಸೆ ಪಡ್ತಾರೆ. ಹಾ, ಯಾಕೆಂದ್ರೆ ನೀವು ಶ್ರೀಮಂತ್ರೆ, ಅವ್ರ ಆಸೆ ಪಡೋದ್ರಾಗ ಏನು ತಪ್ಪಿಲ್ಲ. ಆದ್ರೆ ನಿನ್ನ ಆಸೆನ ಅವ್ರು ಕೇಳ್ಬೇಕಲ್ಲ. ನೀನೇನಾದ್ರೂ ಸಿದ್ದನ್ ಮದ್ವೆ ಆಗ್ತೀನಿ ಅಂದ್ರೆ ಅವ್ರು ಖಂಡಿತ ಒಪ್ಪೋದಿಲ್ಲ. ನೀವ್ ಹೇಳೋದೇನೋ ಸರಿ ಆಂಟಿ, ಆದ್ರೆ ಸಿದ್ದು ಇದಕ್ಕೆ ಒಪ್ಕೋಬೇಕಲ್ಲ. ಹ್ಮ್, ಹೌದಾ? ಅಂದ್ರೆ ನೀನ್ ಸಿದ್ದು ಹತ್ರ ಏನು ಮಾತಾಡಿಲ್ವಾ ಈ ವಿಷಯದ ಬಗ್ಗೆ? ಇಲ್ಲ ಆಂಟಿ, ಸಿದ್ದು ನಾನು ಯಾವತ್ತೂ ನೀನ್ ಇಷ್ಟಪಡ್ತೀನಿ ಅಂತ ಹೇಳೇ ಇಲ್ಲ. ಆದ್ರೆ ನಾನು ನೋಡಿದ ತಕ್ಷಣ ಚೆನ್ನಾಗಿ ಮಾತಾಡಿಸ್ತಾನೆ, ನಂದಿನಿ ಅವರೇ ನಂದಿನಿ ಅವರೇ ಅಂತ ತುಂಬಾ ಗೌರವ ಕೊಟ್ಟು ಮಾತಾಡಿಸ್ತಾನೆ. ಅದಕ್ಕೆ ನನಗೂ ತುಂಬಾ ಇಷ್ಟ ಆಯ್ತು. ಆದ್ರೆ ಅವ್ನಿಗೆ ಹೆಂಗ್ ಹೇಳೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಹೆಂಗ್ ಹೇಳೋದು ಆಂಟಿ, ನೀವೇ ನನಗೆ ಏನಾದ್ರೂ ಸಹಾಯ ಮಾಡಿ. ಏ ತರ ಯಾವ ತರ ಹೇಳಿದ್ರೆ ಅವನು ಒಪ್ಕೋಬೋದು ನನ್ನ ಅಂತ.
ಓ ಹೌದಲ್ವಾ, ಸರಿ ನೀನು ಮೊದಲು ಓ ಸಿದ್ದುನ ಎಲ್ಲಾದ್ರೂ ಹೊಲ್ದ ಹತ್ರ ಕರ್ಕೊಂಡೋಗಿ ಅವ್ರ ಹೊಲ್ದ ಹತ್ರನೇ ಹೋಗು. ಅವನ ಹೊಸ ಗಿಸ ಎಲ್ಲ ಮೇಯ್ಸ್ಕೊಂಡು ಅಲ್ಲೆಲ್ಲನ ಪ್ರ ಇವೆಲ್ಲನ ಎಮ್ಮೆ ಹತ್ರ ಹತ್ರ ಸಾಕ್ಯವ್ ನಾನು ಮೊಲ ಅವೆಲ್ಲನ ಅಲ್ಲೆಲ್ಲನ ಕರ್ಕೊಂಡು ಹೋಗ್ಬಿಟ್ಟು ಯಾವ್ದಾದ್ರೂ ಚೆನ್ನಾಗಿರೋ ಇದ್ರಾಗೆ ಕೂತ್ಕೊಂಡು ಮಾತಾಡೋನ ಹತ್ರನ. ಹಾ, ನಾನು ನಿನ್ನ ಇಷ್ಟಪಡ್ತೀನಿ, ನಾವಿಬ್ರು ಮದ್ವೆ ಆಗೋಣ ಅಂತಾನ. ಏನಂತಾನೆ ನೋಡೋಣ. ಮೊದಲು ಪ್ರಪೋಸ್ ಮಾಡು ನೀನು ಅವನಿಗೆ, ಆಮೇಲೆ ನೋಡೋಣ, ನಾನೇ ನಿನಗೆ ಸಹಾಯ ಮಾಡ್ತೀನಿ. ಹೌದಾ ಆಂಟಿ? ಸರಿ ಆಂಟಿ, ನನಗೂ ಒಬ್ರು ಹೆಲ್ಪ್ ಮಾಡೋಕ್ಕೆ ಇದ್ದೀರಲ್ಲ, ನನಗಂತೂ ತುಂಬ ಸಂತೋಷ ಆಯಿತು. ಈ ಊರಾಗ ನನಗೆ ಯಾರೂ ಹೆಲ್ಪ್ ಮಾಡೋರಿಲ್ಲ. ನಾನು ನಾನು ಏನಾದರೂ ಈ ಥರ ಹೇಳಿದ್ರೆ ಏನಂತಾರೋ ಏನೋ ಅಂತೇಳಿ ಭಯ ಆಗಿತ್ತು. ಹೆಂಗೋ ಸದ್ಯ ನೀವಾದರೂ ನನ್ನ ಮನಸ್ಸನ್ನು ಅರ್ಥ ಮಾಡ್ಕೊಂಡ್ರಲ್ಲ, ತುಂಬ ಸಂತೋಷ ಆಯಿತು ಆಂಟಿ. ನಾಳೆನೇ ಹೋಗಿ ಸಿದ್ದನ್ ಕರ್ಕೊಂಡೋಗಿ ಎಲ್ಲಾದರೂ ದೇವಸ್ಥಾನದ ಹತ್ರನೋ ಇಲ್ಲ ಹೊಲ್ದ ಹತ್ರನೋ ಎಲ್ಲಾದರೂ ಕರ್ಕೊಂಡೋಗಿ ಅವನಿಗೆ ನನ್ನ ಮನಸ್ಸಲ್ಲಿರೋ ವಿಷಯನ ಹೇಳ್ತೀನಿ, ನೋಡೋಣ ಏನಂತಾನೆ ಅಂತಾನ. ಸರಿ ಅಮ್ಮ ಆಯಿತು, ದೇವ್ರಿಗೆ ಕೈ ಮುಗ್ದು ಹೋಗು, ಒಳ್ಳೇದಾಗುತ್ತೆ. ಸರಿ ನಾನು ಬರ್ತೀನಿ. ಸರಿ ಆಯ್ತು ಆಂಟಿ, ನಾಳೆನೇ ಕರ್ಕೊಂಡೋಗಿ ಅವನು ಎಲ್ಲಾದ್ರೂ ಒಳ್ಳೆ ಪ್ಲೇಸ್ ಹತ್ರ ಹಾ ನೋಡೋಣ, ನನ್ನ ಮನಸ್ಸಲ್ಲಿರೋದನ್ನ ಹೇಳ್ತೀನಿ. ನಿಮ್ಮಿಂದ ನಮಗೆ ನನಗೆ ತುಂಬ ಉಪಕಾರ ಆಯ್ತು ಆಂಟಿ, ನಮ್ಮ ಮನಸ್ಸಿನ ಗೊಂದಲನ ನೀವು ಪರಿಹಾರ ಮಾಡಿಬಿಟ್ರಿ. ಸರಿ ಆಂಟಿ, ಬರ್ತೀನಿ. ಸರಿ ಅಮ್ಮ ಆಯ್ತು, ಹೋಗ್ಬಾ. ಹಾ, ಈಗಿನ ಕಾಲದಲ್ಲೂ ಇಂಥ ಹುಡುಗಿರಿದ್ದಾರೆ ಅಂದ್ರೆ ನಂಬಕ್ಕೆ ಆಗಲ್ಲಪ್ಪ. ಹಾ, ಯಾರೋ ನೂರಕ್ಕೊಬ್ರೋ ಅಥವಾ ಲಕ್ಷಕ್ಕೊಬ್ರೋ ಇರ್ಬೋದು ನಂದಿನಿ ಅಂತವ್ರು. ಚೆನ್ನಾಗಿ ಓದ್ಬಿಟ್ಟು ರೈತ ಏನು ಓದಿದ್ದೇ ಇರೋ ಮುಗ್ಧ ಹುಡುಗನ್ನ ಹೊಸ ಮೆಸ್ಕೊಂಡು ಹಾಲು ಹಾಕಂತ ಹುಡುಗನ ಇಷ್ಟಪಡ್ತಾಳೆ ಅಂತಂದ್ರೆ ನಂದಿನಿ ಅಂದ್ರೆ ಗ್ರೇಟ್ ಬಿಡು. ಸಿದ್ದುಗೂ ಒಂದು ಜೀವನ ಸಿಕ್ತಂಗಾಗುತ್ತೆ. ಇವಳೇನಾದ್ರೂ ಮದ್ವೆ ಆದ್ರೆ ಅವಳು ಚಿಕ್ಕಮ್ಮ ಕೊಡೋ ಕಾಟದಿಂದ ಬಚಾವ್ ಮಾಡ್ತಾಳೆ. ದೇವರೇ, ಇವರಿಬ್ರು ಆದಷ್ಟು ಬೇಗ ಬಂದ್ ಮಾಡಪ್ಪ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.